ನೀವು ಬರೀ ಹೇಳೆಲ್ಲ ಜೋರಾಗಿ ಅನ್ಬೇಕು. ಸಾಂಬಜೈ ನಮಃ. ಶ್ರೀ ಚೆನ್ನೇಶ್ವರ ಮಹಾರಾಜ್ ಕೆ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕೆ, ಶ್ರೀ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾರಾಜ್ ಕೆ, ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾರಾಜ್ ಕೆ, ವೀರಮ್ಮ ಅಷ್ಟಮ ದೇವಿ ಮಾತಾ ಕಿ. ಸಾಂಬಜೈ ನಮಃ. ಶ್ರೀ ಹಳದಮ್ಮ ದೇವಿ ಮಾತಾ ಕಿ. ಹರಹ ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುದೇವೋ ಮಹಾದೇವೋ ಗುರುದೈವ ಸದಾಶಿವಃ. ಗುರುದೈವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಪಂಚಾನತನದ್ಭೂತಾನ್ ಪಂಚಾಕ್ಷರಮನೋಪಮಾನ್ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯಂ ಜಗದ್ಗುರುಂ. ಓಂ ಆಗಮಾರ್ಥಂತ ದೇವಾನಾಂ ಗಮನಾರ್ಥಂ ತ್ರಕ್ಷಾಂ ಕುರ್ಯಾ ಘಂಟಾರ ಓಂ ಭಕ್ತ್ಯಾ ದೇವತಾ ಕಮಲಾಂಚನಂ ಶ್ರೀ ಸಾಂಬಾಯ ನಮಃ. ಘಂಟಾನಾದಂ ಶ್ರಾವಯಾಮಿ. ಆಚಮ್ಯ ಪ್ರಾಣಾಯಾಮ್ಯ ಸಂಕಲ್ಪ್ಯ. ಓಂ ಶಿವ ಶಿವ ಶಂಭೋರಾಗ್ನೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಾಂ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋರ್ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೆ ಕರ್ನಾಟಕದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲಿವಾಹನಶಕೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ದೇವತಾಭ್ಯಾಂ ನಮಃ. ಓಂ ನಮೋ ಭಗವತೆ ದೇವತಾಭ್ಯಾಂ ನಮಃ. ನೀಲಕಂಠ.
ಕಾರ್ತೀಕ ಮಾಸದ ಶುಕ್ರವಾರದಂದು ಶುಭ ದಿನದಂದು ಎಲ್ಲ ಗ್ರಾಮಸ್ಥರು ಸೇರಿ ಕಾರ್ತಿಕೋತ್ಸವವನ್ನು ಹಮ್ಮಿಕೊಂಡಿರುತ್ತೇವೆ. ಹಾಗೂ ಕನ್ನಡ ತೇರಿನ ಅದು ಸಲುವಾಗಿ ಅದು ಸಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಪ್ರಥಮವಾಗಿ ವರಸಿದ್ಧಿ ವಿನಾಯಕ ಪೂಜಾಂ ಕರಿಷ್ಯೆ. ತದಂಗತ್ವೇನ ಶ್ರೀ ವೀರಮಾಷ್ಟಮ್ಮ ದೇವಿಯ ಪೂಜಾಂ ತದಂಗತ್ವೇನ ಕದಳಿ ಪೂಜಾಂ ಕರಿಷ್ಯೆ. ಈ ಪೂಜಾ ಫಲದಿಂದ ನಮ್ಮ ಗ್ರಾಮಕ್ಕೆ ಮಳೆ, ಬೆಳೆ, ಸುಖ, ಸಂಪತ್ತು, ವಿದ್ಯಾಬುದ್ಧಿ, ಉದ್ಯೋಗಾದಿ, ವ್ಯವಹಾರಾದಿ, ಕಲ್ಯಾಣಾದಿ, ಸಂತಾನಾದಿ ಶುಭ ಫಲಗಳನ್ನು ಕೊಟ್ಟು ಶ್ರೀ ಹೊನ್ನಾಳಿ ನಗರದ ಎಲ್ಲ ದೇವಾನು ದೇವತೆಗಳು ನಮ್ಮ ಹೊನ್ನಾಳಿ ನಗರಕ್ಕೆ ಶುಭ ಹಾರೈಸಿ ಕಾರ್ತಿಕೋತ್ಸವವನ್ನು ಪ್ರತಿ ವರ್ಷದ ಪದ್ಧತಿಯಂತೆ ಕಾರ್ತೀಕ ಮಾಸದಲ್ಲಿ ಕಾರ್ತಿಕೋತ್ಸವವನ್ನು ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯದಲ್ಲಿ ಯಾವ ವಿಘ್ನಗಳು ಬಾರದಂತೆ ಸುಜ್ಞಾನವಾಗಿ ನಡೆಸಿಕೊಡಲೆಂದು ವರಸಿದ್ಧಿ ವಿನಾಯಕ ಪೂಜಾಂ ಕರಿಷ್ಯೆ. ಶ್ರೀ ಕ್ಷೇತ್ರನಾಥನಾದ ಚೆನ್ನೇಶನ ಹಾಗೂ ಪರಮಪೂಜ್ಯ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾ ಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಹಾಗೂ ದಿವ್ಯ ಸಾನ್ನಿಧ್ಯ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾ ಸ್ವಾಮಿಗಳವರ ಕೃಪಾಶೀರ್ವಾದೆ ಈ ಕಾರ್ಯವು ನೆರವೇರುತ್ತದೆ. ಹಾಗೂ ಎಲ್ಲ ಹೊನ್ನಾಳಿ ನಗರದ ಸದ್ಭಕ್ತರು, ಹಿರೇಮಠದ ಸದ್ಭಕ್ತರು ಸೇರಿ ಕಾರ್ತಿಕೋತ್ಸವದ ಕಾರ್ಯಕ್ರಮವನ್ನು ಈ ಶುಕ್ರವಾರದಂದು ನಾವು ಹಮ್ಮಿಕೊಂಡಿರುತ್ತೇವೆ. ಶ್ರೀ ದೇವಿಯು ನಮಗೆ ಸುಖ, ಸಂಪತ್ತು, ವಿದ್ಯಾಬುದ್ಧಿ, ಉದ್ಯೋಗಾದಿ, ವ್ಯವಹಾರಾದಿ, ಕಲ್ಯಾಣಾದಿ, ಸಂತಾನಾದಿ ಶುಭ ಫಲಗಳನ್ನು ಕೊಟ್ಟು ನಮ್ಮ ಸರ್ವದೋಷಗಳು ನಿವಾರಣೆ ಆಗಿ ಉತ್ತರ ಉತ್ತರವಾಗಿ ಅಭಿವೃದ್ಧಿಯಾಗಲೆಂದು ನಾವು ಎಲ್ಲ ಸದ್ಭಕ್ತರು ಸೇರಿಕೊಂಡು ಸಂಕಲ್ಪ ಸೇವೆಯನ್ನು ಆಯ್ಕೆ ಮಾಡಿಕೊಳ್ಳುತ್ತೇವೆ. ಓಂ ಯೋ ವೈ ತಾಂ ಬ್ರಹ್ಮಣೋ ವೇದಾಮೃತೇನಾಂ ತಸ್ಮೈ ಕೀರ್ತಿಂ ಪ್ರಜಾಂ ದೀರ್ಘಮಾಯುಃ ಶುಭಮಸ್ತು ಮಂಗಲಮಸ್ತು ಇಷ್ಟಿಕಾರ ಸಿದ್ಧಿರಸ್ತು. ಇಲ್ಲಿ ಬಳಿ. ಸಾಂಬ ಜೈ ನಮಃ ಪಾರ್ವತೀಶ್ವರ ಹರ ಮಹಾದೇವಂ. ಹರಹ ಓಂ ಗಣನಾನ್ತ್ವಾ ಗಣಪತಿಗಂ ಅವಾಮಹೇ. ಮಹಾಗಣಪತಿಂ ಆವಾಹಯಾಮಿ. ಓಂ ಸ್ವಾಹ ಮಹಾಗಣಪತಿ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಅಕ್ಷತೆಗಳನ್ನು ಅಷ್ಟು ಹಾಕಿ ಈ ಥರ ಕೈ ಹಿಡ್ಕೊಳ್ಳಿ. ಹೇಳಿ. ಶ್ರೀ ಮಹಾಗಣಪತಿ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಮಹಾಗಣಪತಿಯನ್ನು ಪೂಜೆ ಮಾಡಿ. ಹರಹ ಓಂ ಮಹಾಗಣಪತಿ ದೇವತಾಭ್ಯಂ ನಮಃ. ಓಂ ಗಣನಾನ್ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನವಸ್ತ್ರವಸ್ತ್ರಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತ ಆನಶೃಣ್ವನ್ನಭಿಸಾದನಂ ಅಸ್ಮಿನ್ ಮಂಡಲೆ ಬಿಂಬೇವ. ಓಂ ಶ್ರೀ ಮಹಾಗಣಪತಯೇ ನಮಃ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಶ್ರೀ ಸಾಂಬಾಯ ನಮಃ. ಭಸ್ಮಂ ಶ್ರೀ ಮಹಾಗಣಪತಯೇ ನಮಃ. ಭಸ್ಮಂ ಧಾರಯಾಮಿ.
ಗಂಧದ್ವಾರಾಂ ಧರಾದರ್ಶಾಂ ನಿತ್ಯಪುಷ್ಟಾಂ ಕರೀಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮೇವೋಪಸ್ವಯಶ್ರಿಯಂ. ಶ್ರೀ ಮಹಾಗಣಪತಯೇ ನಮಃ. ಗಂಧಂ ಧಾರಯಾಮಿ. ಹರಿದ್ರಾಕುಂಕುಮಂ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪಶವಹಾನ್ ಪಶುಮಾನ್ ಭವತಿ. ಕರ್ಪೂರ ನಾನಾವಿಧ ಪುಷ್ಪಾಣಿ ಸಮರ್ಪಯಾಮಿ. ವನಸ್ಪತಿರಸೋಪೇತ ಗಂಧಡತ್ಮಕರ ದೇವಾನಾಂ ಧೂಪೋಯಂ ಪ್ರದೀಯತಾಂ. ಶ್ರೀ ಸಾಂಬಾಯ ನಮಃ. ಧೂಪಮಾಗ್ರಾಪಯಾಮಿ. ಅದ್ರ ಬಗ್ಗೆ ಹಚ್ಚಿ ಬೆಳಗಣ್ಣ ಆಚಾರ್ಯ ಅಂತ ಕೊಡಿ. ಓಂ ಕರ್ಪೂರಗೌರಂ ಸಾರಪಾರಂ ಭುಜೇಂದ್ರಹಾರಂ ಸುವಾಸಂ ಅರವಿಂದೇ ಓಂ ಭವಾನಿ ಸಹಿತ ಭವಾನಿ ಶ್ರೀ ಮಹಾಗಣಪತಯೇ ನಮಃ. ಕರ್ಪೂರದೀಪಂ ದರ್ಶಯಾಮಿ. ಕಾಯಿ. ಆಗಮಾತಂತ ದೇವಾನಂ ಗಮನ ಕ್ರಿಯಾ ಘಂಟಾರೋಂ ಭಕ್ತ್ಯಾ ದೇವತಾ ಗುಣಲಾಂಛನಂ ಶ್ರೀ ಸಾಂಬಾಯ ನಮಃ. ಘಂಟಾನಾದಂ ಶ್ರಾವಯಾಮಿ. ಓಂ ಶ್ರೀ ಮಹಾಗಣಪತಯೇ ನಮಃ. ನೈವೇದ್ಯಂ ಷಡ್ರಸೋಪೇತಂ ನಾನಾಗಣಸಂತಂ ಸುಪೇತಂ ಶ್ರೀ ಮಹಾಗಣಪತಯೇ ನಮಃ. ನೈವೇದ್ಯಂ ನಿವೇದಯಾಮಿ. ನೈವೇದ್ಯಂತಿ ಮರ್ಕ್ಯಂ ಸ್ವಾಹ. ಆ ಕಡೆ ಈ ಕಡೆ ಒಂದು ಈ ಕಡೆ ಇಡಿ ಈ ಕಡೆ. ಹಾ, ನೈವೇದ್ಯ ಮಾಡಿ ಎರಡು ಬಾಳೆಹಣ್ಣು ತೋರಿಸಿ. ಓಂ ನೈವೇದ್ಯ ಅದರಗಡೆ ನೈವೇದ್ಯಂತಿ ಮರ್ಕ್ಯಂ ಸ್ವಾಹ. ನಮಃ ಶಿವಾಯ ಶಾಂತಾಯ ನಮಃ ಶೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಿ ಪತಯೇತೆ ನಮೋ ನಮಃ. ಓಂ ಶ್ರೀ ಮಹಾಗಣಪತಯೇ ನಮಃ. ಪುಷ್ಪಾಣಿ ಸಮರ್ಪಯಾಮಿ. ನೈವೇದ್ಯಂ ನಿವೇದಯಾಮಿ. ನೈವೇದ್ಯಂತಿ ಮರ್ಕ್ಯಂ ಸ್ವಾಹ. ನಮಃ ಶಿವಾಯ ಶಾಂತಾಯ ನಮಃ ಶೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಿ ಪತಯೇತೆ ನಮೋ ನಮಃ. ಶ್ರೀ ಮಹಾಗಣಪತಯೇ ನಮಃ. ಶಿರಸಾ ನಮಸ್ಕಾರಂ ಕರೋಮಿ. ನಮಸ್ಕಾರ ಮಾಡಿ. ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಃ. ವೇದಕಂ ಸರ್ವಂ ಯದ್ಭೂತಂ ಯದ್ಭವ್ಯಂ ಉತಾಮೃತತ್ವದೇ ಆನಃ. ಓಂ ಶ್ರೀ ದೇವಿ ಮಹಾವೀರಮಾಷ್ಟಮ ದೇವತಾಭ್ಯೋ ನಮಃ. ಭಸ್ಮಂ ಧಾರಯಾಮಿ. ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ತರೂಪಕಂ ಶಿವಾಕಾರಂ ಚಿದ್ಭಸ್ಮಲಿಂಗಧಾರಣಂ ಶ್ರೀ ಸಾಂಬಾಯ ನಮಃ. ಭಸ್ಮಂ ಧಾರಯಾಮಿ. ಗಂಧಂ ಧಾರಯಾಮಿ. ಹರಿದ್ರಾಗ್ರಂ ಸಮರ್ಪಯಾಮಿ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪಶವಹಾನ್ ಪಶುಮಾನ್ ಭವತಿ ಗ್ರಾಪಯಾಮಿ. ಓಂ ಮನಸ್ಪತ್ರಸೋಪೇತಕಂ ತಡತ್ಮರಸರ ದೇವಾನಂ ಧೂಪೋಯಂ ಪ್ರೀಯತಾಂ ಶ್ರೀ ಸಾಂಬಾಯ ನಮಃ. ಧೂಪಮಾಘ್ರಾಪಯಾಮಿ. ಕಾಯಿ. ಓಂ ಧೂಪಮಾಗ್ರಾಪಯಾಮಿ. ನೈವೇದ್ಯಂ ಚಕ್ರಸೋಪೇತಂ ನಾನಾಗಣಸಮಿತಂ ಕುಪೇತಂ ನೈವೇದ್ಯಂ ಪ್ರದೀಯತಾಂ. ಶ್ರೀ ದೇವತಾಭ್ಯೋ ನಮಃ. ನೈವೇದ್ಯಂ ನಿವೇದಯಾಮಿ. ನೈವೇದ್ಯಂತಿ ಮರ್ಕ್ಯಂ ಸ್ವಾಹ. ಓಂ ದೇವತಾಭ್ಯೋ ನಮಃ. ನೈವೇದ್ಯಂ ನಿವೇದಯಾಮಿ. ನೈವೇದ್ಯಂತಿ ಮರ್ಕ್ಯಂ ಸ್ವಾಹ. ನಮಃ ಶಿವಾಯ ಶಾಂತಾಯ ನಮಃ ಶೋಮಾಯ ಶಂಭವೇ ನಮಃ ಶಿವ ಕಲ್ಯಾಣಿ ಪತಯೇ ನಮೋ ನಮಃ. ಶಿರಸಾ ನಮಸ್ಕಾರಂ ಕರೋಮಿ. ವೀರಮಷ್ಟಮ ದೇವತಾಭ್ಯೋ ನಮಃ. ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಕದಳಿಯನ್ನು ಪೂಜೆ ಮಾಡಿ. ಪ್ರಜಯ ಪೂಜೆ ಮಾಡಿ.
ನೀವು ಇವ್ರಿಗೆ ಸರ್ಕಲ್ರಿ, ಇವ್ರಿಗೆ ಕತ್ಲಾಗತ್ತೆ. ಅವರು ನೀವು ಅಲ್ರಿ ಸೆಟ್ರೆ, ಅವರು ಸ್ವಲ್ಪ ಈ ಕಡೆಗೆ ಬರ್ರಿ. ಹಾಂ.
ಓಂ ನ ಕರ್ಮಣಾ ನ ಪ್ರಜಯಾತನೇನ.
ಹೃದಯೇನೋ ದೇವತಾಭ್ಯೋ ನಮಃ. ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಶ್ರೀ ಕಳದಿದೇವತಾಭ್ಯೋ ನಮಃ. ಓಂ ಭಸ್ಮಂ ಧಾರಯಾಮಿ. ಗಂಧದ್ವಾರಾಂ ದ್ರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಸ್ವೇ ಶ್ರಿಯಂ. ಶ್ರೀ ಸಾಂಬಾಯ ನಮಃ. ಗಂಧಂ ಧಾರಯಾಮಿ. ಅರ್ಧಕುಂಕುಮಂ ಸಮರ್ಪಯಾಮಿ. ಓಂ ದೇವಾನಾಂ ಧೂಪೋಯಂ ಪ್ರದೀಯತಾಂ. ಶ್ರೀ ಸಾಂಬಾಯ ನಮಃ. ಧೂಪಮಾಘ್ರಾಪಯಾಮಿ. ಓಂ ದೇವತಾಭ್ಯೋ ನಮಃ. ಯಾತನೇನತ್ಯಾನೈಕೆ ಅಮೃತತ್ವಮಾನುಷಃ ಪರಿಣನಾಕಂ ಹಿತಂ ಗುಹಾಯಾಂ ವಿಭ್ರಾಜತೆ ಯದ್ಯತೆ ವಿಶಷ್ಟಂ न कर्मणा न प्रजयादनेनत्यानैके अमೃತತ್ವಮಾನಶಃ ಪರಿಣನಾಕಂ ನಿಹಿತಂ ಗುಹಾಯಾಂ ವಿಭ್ರಾಜತೆ ಯದ್ಯತೆ ವಿಶಂತೆ ವೇದಾಂತ ವಿಜ್ಞಾಸನಿಶ್ಚಿತ ನಗರಂ ಮೇ ಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪರಮದ್ಯ ಸಗ್ಗಸ್ಮಂ ತತ್ವಾದಿ ಗಗನಂ ಗಗನಂ ವಿಶೋಕಾ ಸಸ್ಮಿನ್ ದದಂತಾಂ ಸೌಪಾದಿತವ್ಯಂ ಯೋ ವೇದಾದೋ ಸುರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಲೇನ ಯಃ ಪರಸ ಮಹೇಶ್ವರಃ. ಓಂ ದೇವತಾಭ್ಯೋ ನಮಃ. ಹರಃ ಓಂ. ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾಂ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಶ್ರೀ ಸಾಂಬಾಯ ನಮಃ. ಭಸ್ಮಂ ಧಾರಯಾಮಿ. ಗಂಧದ್ವಾರಾಂ ದ್ರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಸ್ವಯೇ ಶ್ರಿಯಂ. ಶ್ರೀ ಸಾಂಬಾಯ ನಮಃ. ಗಂಧಂ ಧಾರಯಾಮಿ. ಹರಿದ್ರಾಕುಂಕುಮಂ ಸಮರ್ಪಯಾಮಿ. ಓಂ ದೇವತಾಭ್ಯೋ ನಮಃ. ನಾದಪುಷ್ಪಾಣಿಂ ಸಮರ್ಪಯಾಮಿ. ವನಸ್ಪತಿರಸೋಪೇತ ಗಂಧಾಡುತ್ಮ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರದೀಯತಾಂ. ಧೂಪೋಯಂ ಪ್ರದೀಯತಾಂ. ಶ್ರೀ ಸಾಂಬಾಯ ನಮಃ. ಧೂಪಮಾಘ್ರಾಪಯಾಮಿ. ಓಂ ದೇವತಾಭ್ಯೋ ನಮಃ. ಓಂ ಸಪ್ರಕಾಶೋ ಮಹಾದೇವ ಸರ್ವಂತತಿಮಿರಾಪಹ ಸಬಾಹ್ಯಭ್ಯಂತರಂ ಜ್ಯೋತಿ ದೀಪೋಯಂ ಪ್ರದೀಯತಾಂ. ಮಂಗಳಾರತಿ ಹೇಳ್ರಿ, ಮಂಗಳಾರತಿ.
ಶ್ರೀ ವಿಶ್ವವಂದ್ಯಾಯ ಮಂಗಳಂ ಶಿವ ವಿಶ್ವೈಕಪಾಲಾಯ ಮಂಗಳಂ ಚರರುಂಡವಂದ್ಯಾಯ ಮಂಗಳಂ ವನಚರನೀತಿಮೋದಾಯ ಮಂಗಳಂ ಚರರುಂಡವಂದ್ಯಾಯ ಮಂಗಳಂ ವನಚರನೀತಿಮೋದಾಯ
ಚೆನ್ನಾಗಿರೋದು ಕೊಡಿ.
ಗುರುರೂಪಧಾರಾಯ ಗುರುರಾಧಿರಾಜಾಯ ಗುರುರೂಪಧಾರಾಯ ಗುರುರಾಧಿರಾಜಾಯ ಪರಿಪೂರ್ಣದೇವಾಯ ಮಂಗಳಂ.
ಗುರುಗಳೇ, ಇದು ಕಾಯಿ.
ಬೆಳಗ್ಗೆ ಬೆಳತಾರೆ ನೀವು, ಅದು ಆಗೋದು, ಅದು ಆಗೋದು.
ಈ ಕಡೆ ಮಾಡು, ಮುಂದಕ್ಕೆ ಮಾಡು.
ಭವಮೂಲಬಂಧಾಯ ಮಂಗಳಂ ಶಿವ ಶಿವಲಿಂಗ ಸಂಗಾಯ ಮಂಗಳಂ.
ಸರ್, ಇಲ್ಲ, ಎರಡು ಕಿಲೋ ಅಕ್ಕಿ ಹಾಕಿ. ಸರ್, ಯಾವುದೋ ಒಂದು ಇದು ಓಪನ್ ಮಾಡಿ ಅಕ್ಕಿ ಹಾಕಿ, ಸ್ವಲ್ಪ ಅಕ್ಕಿ ಹಾಕಿ. ಅದು ಕವರ್ ಇದೆ, ಕವರ್ ಅಕ್ಕಿ ಹಾಕಿ, ತೆಗಿ.
ಶಿವ ವಿಶ್ವೈಕಪಾಲಾಯ ಮಂಗಳಂ. ಕಾಶೀಪುರೇಶಾಯ ಮಂಗಳಂ. ಕವಿ ಕಾಶೀನಾಥೇಶಾಯ ಮಂಗಳಂ.
ಕರ್ಪೂರ ಕೊಡಿ ಗುರುಗಳೇ.
ಕಾಶೀಪುರೇಶಾಯ ಮಂಗಳಂ. ಕವಿ ಕಾಶೀನಾಥೇಶಾಯ ಮಂಗಳಂ. ಕ್ಲೇಶಾಪಹಾರಾಯ ಪಾಶಪ್ರಮೋಚಾಯ ಕ್ಲೇಶಾಪಹಾರಾಯ ಪಾಶಪ್ರಮೋಚಾಯ
ಏ ಚಂದು.
ವಿಜೇಂದ್ರಾರಂ ಸುವಾಸನ್ವಿಯಾರ್ಬಿಂದೇ ಭವಂ ಭವಾನಿಂ ಸಹಿತಂ ಭವಾನೀಂ ಶ್ರೀದೇವತಾಭ್ಯೋಂ ನಮಃ. ಕರ್ಪೂರ
मे कामाङ्कमकामाय मह्यं कामेश्वरो वैश्रवणाय दातुं कुबेराय वैश्रवणाय महादेवाय नमः। यज्ञेन यज्ञमयजन्त देवाः तानि धर्माणि प्रथमान्यासन्ते हनाकं महिमा सदन्ते यत्र पूर्वे साध्या सन्ति देवाः। यस्यो नाम रूपाभ्यं या देवी सर्वमङ्गलः तयस्मात्तं सां स्रोतो जयमङ्गलं साम्ब जय नमः पार्वतीश्वर हर महादेव। श्रीमद् महाराज की श्री चन्नेश्वर महाराज की, परम पूज्य चंद्रशेखर शिवाचार्य महाराज की, डॉक्टर चन्नमल्लिकार शिवाचार्य महाराज की, श्री हಳದಮ್ಮ ದೇವಿ ಮಾತಾ ಕಿ, ಶ್ರೀ ವೀರಮಾಷ್ಟಮ್ಮ ದೇವಿ ಮಾತಾ ಕಿ.
जय।
ಮಾನವ ಧರ್ಮಕ್ಕೆ ಮಾನವ ಧರ್ಮಕ್ಕೆ ಧರ್ಮೇಂದ್ರ ವಿಶ್ವಕ್ಕೆ ಧರ್ಮೇಂದ್ರ ವಿಶ್ವಕ್ಕೆ ಸಾಂಬ ಜೈ ನಮಃ ಪಾರ್ವತೀಶ್ವರ ಹರ ಮಹಾದೇವ್.
ಜಯವಾಗಲಿ. ಜಯವಾಗಲಿ. ಶಾಂತಿ. ಶಾಂತಿ.
ಎಲ್ಲರೂ ಸಹ ಕಾರ್ತಿಕವನ್ನು ಹಚ್ಚಿ.
ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ.
ನೀವು ಬನ್ನಿ.
ಕಮಲಿನಿ ಪೂಜೆಯ ಸ್ವೀಕರಿಸಿ ದಯಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಾ ಬಂದೆ ನಮ್ಮ, ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ಕರಗುತ್ತ ಕುಣಿಯುತ್ತ ಒಲಿದು ಬಾ, ನಮ್ಮ ಮನೆಗೆ ಬಾ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಶ್ರೀದೇವಿ ಬಾಮ, ಧನಲಕ್ಷ್ಮಿ ಬಾಮ, ಮನೆಯನ್ನು ಬೆಳಕಾಗಿ ಮಾಡು. ದಯತೋರಿ ಬಂದು ಮನದಲ್ಲಿ ನಿಂತು ಸಂತೋಷ ಸೌಭಾಗ್ಯ ನೀಡು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರಮಹಾಲಕ್ಷ್ಮಿಯೇ ಹರಸು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರಮಹಾಲಕ್ಷ್ಮಿಯೇ ಹರಸು. ಕರವನು ಮುಗಿಯುವೆ, ಆರತಿ ಬೆಳಗುವೆ. ಕಮಲದ ಮುಖದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಮತ್ತು ಮಹಾಸತಿ ದೇವಸ್ಥಾನದ ಆವರಣದಲ್ಲಿ ಸೇರಿರುವ ಸದ್ಭಕ್ತರಿಗೆ ನಮಸ್ಕಾರವನ್ನು ತಿಳಿಸುತ್ತಾ ಮತ್ತು ಕಾರ್ತಿಕ ಮಾಸ ಹಾಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇದೇ ದಿವಸ ನಿನ್ನೆ ಮೊನ್ನೆ ಅಷ್ಟೇ ಮೀಟಿಂಗ್ ಮಾಡಿ ಎಲ್ಲಾ ಸದ್ಭಕ್ತರು ತೀರ್ಮಾನ ತಗೊಂಡ್ರು ಒಂದು.
ಕೆಳಗೆ ಬರ್ರಿ ನೀವು.
ಏ ಬೇಡ ಬಿಡ. ನಿನ್ನೆ ಮೊನ್ನೆ ಅಷ್ಟೇ ಎಲ್ಲಾ ಸದ್ಭಕ್ತರು ತೀರ್ಮಾನ ತಗೊಂಡು ಇದು ಆಲ್ ಆಫ್ ಸಡನ್ ಆಗಿ ಡಿಸೈಡ್ ಮಾಡಿದ್ರು. ತುಂಬಾ ಸಂತೋಷ. ಈ ಇಂತಹ ಸಿಹಿ ಕಾರ್ಯಕ್ರಮಗಳು ಸದಾ ಇಲ್ಲಿ ನಡೀತಾ ಇರಲಿ. ಇದೇ ರೀತಿಯಾಗಿ ಸದ್ಭಕ್ತರು ಕೂಡ ಈ ತಾಯಿಗೆ ನಡ್ಕೊಳ್ತಾ ಇರಲಿ ಅಂತ ಹೇಳಿ ಆಶಿಸೋಣ. ಎಲ್ಲ ಸದ್ಭಕ್ತರಿಗೂ ಕೂಡ ನಾವು ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸ್ತೇವೆ. ಧನ್ಯವಾದ.
ಹತ್ರ ಹಿಡ್ಕೊಳ್ಳಿ.
ಹತ್ರ ಹಿಡ್ಕೊಳ್ಳಿ. ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ,
ಎಲ್ಲ ಸ್ವಿಚ್ ಆನ್ ಆಗೈತಲ್ಲ.
ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರುಣ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ. ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕಿಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು. ಹೊಮ್ಮಿರಲು ಪ್ರೀತಿ, ಎಲ್ಲಿಹದು ಭೀತಿ, ನಾಡೊಲವ ನೀತಿ ಹಿಡಿ ನೆನಪ. ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕನ್ನಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.